ನಮಸ್ಕಾರ, ಎಲ್ಲ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಅದೇನೋ ಅಪ್ಪ ನನ್ ದುರದೃಷ್ಟ ಅನ್ಸುತ್ತೆ, ಹೋಗ್ತಿದ್ದಂಗೆ ಗಾಡಿ ಕೈ ಕೊಟ್ಬಿಡ್ತು. ಆಮೇಲೆ ತಮ್ಮನ್ ಜೊತೆ ಹೋಗ್ಬಿಟ್ಟು ಸ್ವಲ್ಪ ತರಕಾರಿನೆಲ್ಲ ತಗೊಂಬಂದೆ. ಯಾಕೆ ಅಂತಂದ್ರೆ ನಿಮ್ಗೆ ಗೊತ್ತು, ಬೆಳಿಗ್ಗೆ ಮಧ್ಯಾಹ್ನ ಎಲ್ಲದಕ್ಕೂ ಕೂಡ ತರಕಾರಿ ಸೊಪ್ಪು ಎಲ್ಲ ಬೇಕೇ ಬೇಕು. ಮನೆಯವ್ರು ಹೇಳ್ತಾ ಇದ್ರು ಆಲ್ರೆಡಿ ಮಳೆ ಬರಂಗಿದೆ, ಹೋಗ್ಬೇಡ ಸಿಗಾಕೋತಿಯ ಮಳೆಲಿ ಅಂತ. ಆದ್ರೆ ಏನ್ ಮಾಡೋದು, ತರ್ಲೇಬೇಕಲ್ವಾ ಅಂತ ಅನ್ಬಿಟ್ಟು ಹೆಂಗೋ ತಮ್ಮ ಬಂದಿದ್ದ, ಡ್ರಾಪ್ ಕೊಡೋ ಗಾಡಿ ಇದಾಗಿದೆ ಅಂತ ಅಂದೆ. ಸರಿ ಅಂತ ಅನ್ಬಿಟ್ಟು ಅವನು ಡ್ರಾಪ್ ಕೊಟ್ಟ. ಇಬ್ರು ಕೂಡ ಹೋಗಿ ತಗೊಂಬಂದ್ವಿ. ನಮ್ಮ ಗಾಡಿನ ಅಲ್ಲೇ ಒಂದು ಸರ್ಕಸ್ ಮಾಡ್ಬಿಟ್ಟು ನಾನು ಧ್ರುವ ಇಬ್ರುನು ಒಂದು ಶ ಇದಕ್ಕೆ ಬಿಟ್ಬಿಟ್ಟು ಬಂದ್ವಿ. ಮನೆಯವ್ರು ಅಷ್ಟ್ರಲ್ಲಿ ಬಂದ್ರು. ಸರಿ ಅಲ್ಲಿ ಬಿಡೋದ್ ಬೇಡ, ಗ್ಯಾರೇಜ್ಗೆ ಹಾಳಾಗುತ್ತೆ ಅಂತ ಅನ್ಬಿಟ್ಟು ಶೋರೂಮ್ ತಗೊಂಡೋಗಿ ಅವ್ರೇನೆ ಬಿಟ್ರು. ಇವಾಗ ತರಕಾರಿನೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೊಳ್ಬೇಕು. ಆ ಅದಾದ ನಂತರ ಕಾಯ್ತಾ ಇದ್ದೀನಿ. ಏ ಬಿ ಬಿಸಿಲು, ಗಾಡಿ ಕೆಟ್ಟೋಗಿತ್ತಲ್ವಾ, ಧ್ರುವನ್ ಫೋನ್ ಮಾಡಿದ್ದೆ ಬರ್ತಾ ಇದ್ದೀನಿ ಅಂತ, ಅದಕ್ಕೆ ವೇಟ್ ಮಾಡ್ತಾ ಇದ್ದೀನಿ. ಸೀರೆನ ಡಿಸೈನ್ ಮಾಡ್ಸೋಣ ಅಂದ್ರೆ ಸೀರೆ ಬ್ಲೌಸ್ನ ಹೊಲಿಯೋದಕ್ಕೆ ಕೊಡೋಣ ಅಂತ ಅನ್ಬಿಟ್ಟು ಹೋಗಿದ್ದೆ. ಅಲ್ಲಿ ಈ ತರ ಗಾಡಿ ನನ್ನ ಕೈ ಕೊಡ್ತು ಅಂತಾನೆ ಹೇಳ್ಬೋದು. ಇವಾಗ ಧ್ರುವನ್ಗೆ ಮಳೆ ಬಂತಲ್ವಾ, ಹಂಗಾಗಿ ಬ್ಯಾಡ್ಮಿಂಟನ್ಗೆ ಡ್ರಾಪ್ ಮಾಡೋಣ ಅಂತ ಅನ್ಬಿಟ್ಟು ಮನೆಯವರು ನಾವು ಎಲ್ಲ ಕೂಡ ಹೋಗ್ತಾ ಇದೀವಿ. ಹೋಗಿ ಡ್ರಾಪ್ ಮಾಡಿ ಅಲ್ಲಿಂದ ಬರ್ಬೇಕಾದ್ರೆ ಫೋನ್ ಮಾಡಪ್ಪ ಅಂತ ಹೇಳ್ಬಿಟ್ಟು ಅಲ್ಲಿಂದ ಬಂದ್ವಿ. ಬರ್ಬೇಕಾದ್ರೆ ಮನೆ ಹತ್ರ ಹೋಗೋಣ ಅಂತ ಅನ್ಬಿಟ್ಟು ಅಲ್ಲಿಂದ ಚಿಂಟುನು ಕೂಡ ಬಂದಿದ್ದಾನೆ.
ಚೆನ್ನಾಗಿರೋ ಕಡೆ ಹಾಕು, ಕರ್ದ ತಕ್ಷಣ ಬರ್ತಾವ ನೋಡು ಮಳೆ ಅಂತ ಹಾಕು. ಈ ಕಚ್ಚಿಬಿಟ್ಟದು <laughs> ಹುಷಾರು. ನೋಡ್ದ ಎಷ್ಟು ಹೊಸ್ತವೆ ಯಪ್ಪ. ಫೋನ ಮಣ್ ಮೇಲೆ ಬಿದ್ಬಿಟ್ಟು ನಿಧಾನ ತಿನ್ರು ಅಂದ್ರೆ ಅವಕ್ಕೇನ್ ಗೊತ್ತಾಯ್ತದೆ.
ನಿಧಾನ ತಿನ್ರ ಅಲ್ಲಿ.
ಅಲ್ಲಿ ಎತ್ಕೋದನ್ನ ಅದನ್ನ ಎತ್ಕೊಂಡು ಒದ್ರಬಿಟ್ಟು ಕೊಡು, ಮಣ್ ಮೇಲೆ ಬಿದ್ದೈತೆ. ಹಾ ಕಚ್ಬಿಟ್ಟದು ಚಿಂಟು.
ಅಷ್ಟೇ.
ಆಮೇಲೆ ಲಬಕ್ ಅಂತ
ಬೇಗ ತಿನ್ಬಿಟ್ಟು ಇಕ್ಕು ಅಂದ್ರೆ ನೋಡಿ.
ಹ್ಞೂ ಇದೆಲ್ಲ ಫಿನಿಶ್ ಮಾಡ್ಬಿಟ್ಟಾರ ಆಮೇಲೆ. ಹ್ಮ್ ಫೋನ್ ಅಂತ ತಾಮಚಿನ ಮಧುಮ ಚೆನ್ನಾಗಿದೆ ಅಲ್ವಾ ಮಧುಮ? ಬರ್ತಾ ಅಂತ.
ಇಲ್ಲಿ ಕೆಳಗಡೆ ಎಲ್ಲ ಲಪೋತ್ರ ಹಾಕಿರೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದ್ರೆ ಸೂಪರ್ ಆಗಿ ಕಾಣಿಸ್ತಾ ಇತ್ತು. ಮಧುಮ ನಿಮ್ ಸೆಲೆಕ್ಷನ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೆ. ಒಳಗಡೆ ಎಲ್ಲ ಏನೋ ಬ್ಲಾಕ್ ಟೈಲ್ಸ್, ಅದ್ ಏನ್ ಟೈಲ್ಸ್ ಅಂತ ನನಗೆ ಗೊತ್ತಿಲ್ಲ, ಗ್ರಾನೈಟು ಆ ಅವ್ರ ಮನೆಯವ್ರಿಗೆ ಮಾತ್ರ ಗೊತ್ತಿರೋದು. ಇಷ್ಟು ಕಂಪ್ಲೀಟ್ ಆಗಿದೆ. ಇನ್ನ ಒಂದು ಮೂರ್ ತಿಂಗಳಾದ್ರೂ ಬೇಕೇ ಬೇಕು, ಪೇಂಟಿಂಗ್ ಇಂದ ಹಿಡಿದು ಎಲ್ಲಾನು ಕೂಡ ಮಾಡಿಸ್ಬೇಕಲ್ವಾ. ಹಂಗಾಗಿ ಇನ್ನ ಒಂದ್ ಮೂರ್ ತಿಂಗಳಾಗುತ್ತೆ ಫಿನಿಶ್ ಆಗೋದು. ಅಷ್ಟರಲ್ಲಿ ಎಲ್ಲಾನು ಕೂಡ ಇಷ್ಟು ಅಂದ್ರೆ ಇದೆಲ್ಲ ಟೈಲ್ಸ್ ಹಾಕೋದು, ಗ್ರಾನೈಟು ಇದೆಲ್ಲ ಕೂಡ ಕಂಪ್ಲೀಟ್ ಆಗಿದೆ. ಹ್ಮ್ ಇನ್ನ ವೈರಿಂಗು ಅದು ಇದು ಇರುತ್ತಲ್ವಾ, ಹಂಗಾಗಿ ಅದೆಲ್ಲ ಕೂಡ ಆಗ್ಬೇಕು. ಪ್ರತಿದಿನ ಒಂದ್ಸಲಿ ಹೋದ್ರೆ ಏನೋ ಒಂಥರ ಖುಷಿ ಆಗುತ್ತೆ ಅಂತ ಅನ್ಬಿಟ್ಟು ಹೋಗಿದ್ವಿ. ಇನ್ನು ಮಳೆ ಬರ್ತಾ ಇತ್ತು, ಚಂದು ಕೂಡ ಇದ್ದ ಅಂತ ಅನ್ಬಿಟ್ಟು ಪಾನಿಪುರಿ ಮತ್ತೆ ಮಸಾಲೆ ಪುರಿ ಅಂದ್ರೆ ಸಕ್ಕತ್ ಇಷ್ಟ ಆಗುತ್ತೆ. ಒಂದೇ ಒಂದ್ ಅಂಗಡಿನಲ್ಲಿ ನಾನು ಯಾವಾಗ್ಲೂ ಇಷ್ಟಪಡೋದು, ಹಂಗಾಗಿ ಅಲ್ಲಿ ಹೋಗಿ ತಿನ್ಕೊಂಡು ಬಂದ್ವಿ.
ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವಾಗ ಆರೂವರೆ ಆಗಿದೆ. ಜಸ್ಟ್ ಇವಾಗ ಮನೆಯವರು ಮತ್ತೆ ಚಂದು ಇಬ್ರು ಕೂಡ ಜಿಮ್ಗೆ ಹೊರಟ್ರು. ಇವಾಗ ಸಿರಿಧಾನ್ಯದಿಂದ ಒಂದು ಏನು ಬಿಸಿಬೇಳೆ ಬಾತ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಅವ್ರು ಬರೋ ಅಷ್ಟರಲ್ಲಿ ಮಾಡಿ ಇಟ್ಬಿಟ್ಟು ನಾನು ಬೇರೆ ಕೆಲಸ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಆ ಬನ್ನಿ, ಇವಾಗ ಬಿಸಿನೀರೆಲ್ಲ ಆಯ್ತು ಎಲ್ಲಾರ್ದುನು. ಧ್ರುವ ಮಾತ್ರ ಇದ್ದಿಲ್ಲ, ಹಂಗೆ ಮಲ್ಕೊಂಡಿದ್ದಾನೆ. ಇವಾಗ ಫಸ್ಟು ನಮ್ಮ ಕರ್ಲ್ಗೆ ಒಂದ್ ಸ್ವಲ್ಪ ಹಾಲು ಹಾಲು ಕೊಟ್ಬಿಟ್ಟು ಅಲ್ಲ ಮಾಡ್ಬಿಟ್ಟು ಆಳ್ವಾ ಸೀಡ್ಸು ನಿಮ್ಗೆ ಹೇಳಿದ್ನಲ್ಲ, ಬ್ಯಾಕ್ ಪೇನ್ ಯಾರಿಗಾದ್ರೂ ಇದ್ರೆ, ಆ ಮೂಳೆಗಳೇನಾದ್ರೂ ನೋಯ್ತಾ ಇದೆ, ಇದನ್ನ ನೀರ್ಗೆ ಹಾಕಿ ಕುದಿಸಿ ಹಾಲು ಸಕ್ಕರೆ ಮಿಕ್ಸ್ ಮಾಡ್ಕೊಂಡು ಕುಡಿತಾರೆ. ನಾನು ಹಾಲು ಸಕ್ಕರೆ ಏನು ಮಿಕ್ಸ್ ಮಾಡಲ್ಲ, ಹಂಗೇನೆ ಕುದಿಸ್ಬಿಟ್ಟು ಇದನ್ನ ಆ ಕುಡಿತೀನಿ. ಸ್ವಲ್ಪ ಕಹಿ ಇರುತ್ತೆ, ಆ ಪರವಾಗಿಲ್ಲ, ಕಹಿ ಇದ್ರು ಪರವಾಗಿಲ್ಲ, ಅದು ಇದು ಹಾಲು ಎಲ್ಲ ಹಾಕೊಂಡು ಕುಡಿಯೋದಕ್ಕೆ ನನ್ಗಂತೂ ಆಗಲ್ಲ, ಹಂಗಾಗಿ ನಾನು ಹಿಂಗೇನೆ ಕುಡಿತೀನಿ. ಆಳ್ವಾ ಸೀಡ್ಸ್ ಅಂದ್ರೆ ಹಿಂಗಿರುತ್ತೆ. ರಾತ್ರಿ ನೆನೆ ಹಾಕಿದ್ದೆ, ಹಂಗಾಗಿ ಇವಾಗ ಆ ಇದು ಏನು ಬಿಸಿಬೇಳೆ ಭಾತ್ನ ಆ ನವಣೆನಲ್ಲಿ ನವಣೆನಲ್ಲಿ ಹೆಂಗ್ ಮಾಡ್ಕೊಳ್ಳೋದು, ರಾತ್ರಿ ನೆನೆ ಹಾಕ್ಬೇಕು. ರಾತ್ರಿ ನೆನೆ ಹಾಕಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ಇದನ್ನ ಹೆಂಗ್ ಮಾಡ್ಕೊಳ್ಳೋದು ಅಂತ ಅನ್ಬಿಟ್ಟು ನಿಮ್ಗೂ ಕೂಡ ತೋರಿಸ್ತೀನಿ, ಬನ್ನಿ. ಡಾಗಿಗೆ ಒಂದ್ ಸ್ವಲ್ಪ ಹಾಲು ಹಾಕ್ಬಿಟ್ಟು ಬರ್ತೀನಿ, ಆಮೇಲೆ ಸಿರಿಧಾನ್ಯದು ಹೆಂಗ್ ಮಾಡೋದು ಅಂತ ತೋರಿಸ್ತೀನಿ, ನೀವು ಕೂಡ ಟ್ರೈ ಮಾಡಿ, ಓಕೆನಾ? ಬೇಳೆನ ತೊಳೆದಿಟ್ಟಿದ್ದೀನಿ. ಆ ತರಕಾರಿನ ಎಲ್ಲ ರಾತ್ರಿನೇ ನೆನೆ ಹಾಕ್ಬಿಟ್ಟಿರ್ತೀನಿ ನಾನು. ನೆನೆ ಹಾಕಿದ್ರೆ ತುಂಬಾನೇ ಒಳ್ಳೇದು. ಅದರಲ್ಲಿ ಏನು ಕೆಮಿಕಲ್ ಏನಾದ್ರೂ ಸ್ಪ್ರೇ ಮಾಡಿದ್ರೆ ಹುಳ ಆಗ್ಬಾರ್ದು ಅಂತ, ಅದೆಲ್ಲ ಕೂಡ ಕಮ್ಮಿ ಆಗುತ್ತೆ ಅಂತ ಇದು ನಂಗೆ ಡಾಕ್ಟರ್ ಹೇಳ್ಕೊಟ್ಟಿದ್ದು. ಹಾಗಾಗಿ ಅವತ್ತಿಂದ ನಾನು ಏನಾದ್ರೂ ತರಕಾರಿದು ಸಾಂಬಾರಾಗ್ಲಿ ಪಲ್ಯ ಆಗ್ಲಿ ಏನೋ ಮಾಡ್ಬೇಕಂದ್ರೆ ರಾತ್ರಿನೇ ನಾನು ನೆನೆ ಹಾಕ್ತೀನಿ. ಆ, ನೀವು ಕೂಡ ಈ ತರ ಮಾಡ್ಬೋದು. ಬೀನ್ಸ್ ಎಲ್ಲ ಫ್ರೆಶ್ ಅನ್ಸುತ್ತೆ, ಸ್ವಲ್ಪ ಇದಾಗಿದ್ರು ನೋಡಿ ಎಷ್ಟ್ ಚೆನ್ನಾಗಿದೆ, ಫ್ರೆಶ್ ಆಗಿದೆ. ಬನ್ನಿ ಇದು ಹೆಂಗ್ ಮಾಡೋದಂತ ತೋರ್ಸ್ಕೊಡ್ತೀನಿ. ಲಾಸ್ಟಲ್ಲಿ ಒಗ್ಗರಣೆ ಹಾಕ್ತೀನಿ, ಬಂದ ನಂತರ ಅವರು ಆ ಮಾಡಿ ಇಟ್ಬಿಡ್ತೀನಿ. ಮಾಡಿಟ್ಬಿಟ್ಟು ನನ್ನ ಬೇರೆ ಕೆಲಸಗಳನ್ನ ಮಾಡ್ಕೊಳಕ್ಕೆ ಈಸಿ ಆಗುತ್ತೆ ನನಗೆ, ಟೆನ್ಷನ್ ಇರಲ್ಲ, ಬಂದ ತಕ್ಷಣ ಕೇಳ್ತಾರೆ ಅನ್ನೋದು. ಮಾಡಿಟ್ಬಿಡ್ತೀನಿ ಫಸ್ಟ್. ಈ ತರ ಇರುತ್ತೆ.
ಇದೇ ನವಣೆ ಅಂತಂದ್ರೆ ಇದೇನೆ. ಇದನ್ನ ಎಂಟು ಗಂಟೆಗಳ ಕಾಲ ನೆನೆ ಹಾಕಿದ್ರೆ ಇದರಲ್ಲಿರುವಂತ ನಾರಿನಂಶ ಎಲ್ಲಾನು ಕೂಡ ಬಿಟ್ಕೊಳ್ಳುತ್ತೆ. ಆಮೇಲೆ ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು ಆಯ್ತಾ. ಇದನ್ನ ಚಂದು ಹೇಳ್ತಾ ಇದ್ದ, ಅಮ್ಮ ಎಷ್ಟ್ ತಿಂದ್ರುನು ತಿನ್ನಂಗೆ ಆಗಲ್ಲ ಅಂತ. ತಿಂದ್ಮೇಲೆ ಅದ್ರದ್ದು ಎಫೆಕ್ಟ್ ಗೊತ್ತಾಗುತ್ತಪ್ಪ, ತಿನ್ಬೇಕಾದ್ರೆ ಗೊತ್ತಾಗಲ್ಲ, ರುಚಿಯಾಗಿರುತ್ತಲ್ಲ ಅಂತ ಅನ್ಬಿಟ್ಟು ಆ ಹೇಳ್ತಾ ಇದ್ದೆ. ಇವಾಗ ಎಲ್ಲ ತರ್ಕ ನಿಮ್ಗೆ ಗೊತ್ತು, ನನ್ನ ವ್ಲಾಗ್ನ ಫಾಲೋ ಮಾಡ್ತಿದ್ರೆ ನಾನು ಸ್ವಲ್ಪ ತರಕಾರಿಗಳನ್ನ ಜಾಸ್ತಿ ಬಳಸ್ತೀನಿ ಅಂತ. ಹಂಗಾಗಿ ತರಕಾರಿನೆಲ್ಲ ಹಾಕಿ ಸ್ವಲ್ಪ ಅರಿಶಿನ ಪುಡಿ, ಉಪ್ಪು, ಟೊಮೊಟೊ, ಈರುಳ್ಳಿ ಎಲ್ಲಾನು ಕೂಡ ಹಾಕೊಂಡು ನಿಮ್ಮನೇಲಿ ಯಾವ ತರಕಾರಿ ಇದೆ ಎಲ್ಲಾನು ಕೂಡ ಬಳಸ್ಕೋಬಹುದು.
ಬಿಸಿಬೇಳೆಭಾತ್ ಮಾಡೋಕ್ಕೆಲ್ಲ ರೆಡಿ ಮಾಡಿ ಹಾಕದ್ನ ನೋಡ್ತೀನಿ, ಪೌಡ್ರೇ ಇಲ್ಲ. ಇವಾಗ ಇಮಿಡಿಯೇಟ್ ಪೌಡ್ರು ಕೂಡ ಸೈಡಲ್ಲಿ ಮಾಡ್ಕೊಂಡು ಹಾಕಿ ಮಾಡ್ಬೇಕು.
ಈಗ ಬಿಸಿಬೇಳೆ ಬಾತ್ ಮಾಡೋದಕ್ಕೆ ಒಂದ್ ಹೆಂಗೆ ನಾನು ಅಳತೆ ತಗೋತೀನಿ ಅಂದ್ರೆ, ಆ ಒಂದ್ ಕಪ್ಪು ನಾನು ಉದ್ದಿನ ಕಾಳು ತಗೊಂಡ್ರೆ ಆದ್ರೆ ಎರಡ್ ಕಪ್ ಅಷ್ಟು ಕಡಲೆಬೇಳೆ ತಗೋತೀನಿ. ಅದ್ರ ನಾಲ್ಕು ಅಂದ್ರೆ ಎರಡ್ ಕಪ್ಗೆ ಮತ್ತೆ ಡಬಲ್ ತರ ಧನಿಯಾ ಅಂತ ತಗೊಳ್ತೀನಿ. ಹಂಗೆ ಮಾಡ್ಕೋತಾರ ನಾನು, ತುಂಬಾನೇ ಚೆನ್ನಾಗಿರುತ್ತೆ ಇದು. ಒಂದ್ ಒಂದ್ ಹತ್ತು ಸಲಿಗೆ ಆಗೋ ತರ ಮಾಡಿಟ್ಬಿಡೋಣ ಅಂತ ಅನ್ಬಿಟ್ಟು ನಾನೇನಂದ್ರೆ ಫ್ರೆಶ್ ಆಗಿರುತ್ತಲ್ಲ ಒನ್ ಟೈಮ್ ಟೂ ಟೈಮ್ಗೆ ಮಾಡ್ಕೊಂಡ್ರೆ ಸರಿ ಅಂತ ಅನ್ಬಿಟ್ಟು ಇವತ್ತು ಈ ತರ ಆಗೋಯ್ತಲ್ವಾ, ಅದಕ್ಕೆ ಬೇಜಾರಾಗೋಯ್ತು ನೋಡಿ. ಆ ಒಂದು ಬಾಣ್ಲಿನ ಹೆಂಗ್ ಮಾಡಿದಾನೆ ಅಂದ್ರೆ ಚಂದು, ಅದೇನೋ ಹಪ್ಳ ಕರಿಯೋದಕ್ಕೆ ಹೋಗ್ಬಿಟ್ಟು ಪೂರ್ತಿ ಎಣ್ಣೆ ಎಲ್ಲ ಸೀದ್ ಬುಗಂತರ ಮಾಡಿಕ್ಕಿದಾನೆ. ರಜಾ ಸ್ಟಾರ್ಟ್ ಆಯ್ತು ಅಂದ್ರೆ ಕಿತಾಪತಿ ಅಂತೂ ಸ್ಟಾರ್ಟ್ ಆಯ್ತು ಅಂತಾನೆ ಹೇಳ್ಬೋದು. ಇವಾಗ ಅದ್ರ ಜೊತೆಗೆ ನಾನು ಚಕ್ಕೆ ಲವಂಗ ಎಲ್ಲಾನು ಕೂಡ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ಹಾಕೊಂಡಿದ್ದೀನಿ. ಧನಿಯಾಕಾಳು ಸ್ವಲ್ಪ ಗೊತ್ತಲ್ಲ ನಿಮ್ಗೆ, ಬೇಗನೆ ಆಗೋಗುತ್ತೆ, ಅದನ್ನೇನು ಹುರಿಯೋ ಅವಶ್ಯಕತೆ ಇಲ್ಲ. ಇವಾಗ ನಾನು ಮೆಣಸು ಮತ್ ಮೆಂತ್ಯ ಇದನ್ನೆಲ್ಲ ಹುರ್ಕೊಳ್ಬೇಕಾಗುತ್ತೆ. ಇಲ್ಲಿ ಕರ್ಬೇವಿನ ಸೊಪ್ಪನ್ನ ಸ್ಕಿಪ್ ಮಾಡ್ಬಿಟ್ಟಿದ್ದೀನಿ, ನೀವು ಸ್ಕಿಪ್ ಮಾಡಕ್ ಹೋಗ್ಬಿಡಿ. ಮೆಣಸು ಮತ್ತೆ ಜೀರಿಗೆನ ಹುರ್ಕೊಳ್ತಾ ಇದ್ದೀನಿ. ಜೀರಿಗೆನೂ ಅಷ್ಟೇನೆ, ನಾವು ಎಷ್ಟ್ ಹಾಕಿರ್ತೀವಿ ನೋಡಿ, ಆ ಇದನ್ನ ಕಡಲೆಬೇಳೆನ ಅದೇ ತರನೇ ಹುರ್ಕೊಳ್ಬೇಕಾಗತ್ತೆ. ನೋಡಿ ಈ ತರ ಹುರ್ಕೊಂಡು ಚಿಟಪಟ ಅಂದ ನಂತರ ಇದನ್ನು ಕೂಡ ಒಂದು ತಟ್ಟೆಗೆ ಎಲ್ಲಾನು ಕೂಡ ಹಾಕೊಳ್ತಾ ಇದ್ದೀನಿ. ಲಾಸ್ಟ್ ಅಲ್ಲಿ ನಾನು ಆ ಮೆಣಸಿನ್ಕಾಯಿನ ಹುರ್ಕೊಳ್ತೀನಲ್ವಾ, ಫಸ್ಟ್ ಇದನ್ನೆಲ್ಲ ಒಂದ್ ರೌಂಡ್ ಒಂದೆರಡು ರೌಂಡ್ ತಿರ್ಗಿಸ್ಬಿಟ್ಟು ಆಮೇಲೆ ಮೆಣಸಿನ್ಕಾಯಿನ ಹಾಕೊಂಡ್ರೆ ಸಕ್ಕದಾಗಿರುತ್ತೆ. ಇವಾಗ ನಾವು ಮರಾಠಿ ಮೊಗ್ಗು, ಮೆಂತ್ಯ ಇದನ್ನೆಲ್ಲ ಹಾಕೊಳ್ಬೇಕಾಗತ್ತೆ. ಮೆಂತ್ಯನೂ ಅಷ್ಟೇನೆ ನಾನು ಒಂದ್ ಅರ್ಧ ಸ್ಪೂನ್ ಅಷ್ಟು ಮೆಣಸು ಎಷ್ಟು ಹಾಕಿರ್ತೀನಿ ನೋಡಿ ಅಷ್ಟೇ ನಾನು ಮೆಂತ್ಯನೂ ಕೂಡ ಹಾಕೊಳ್ತೀನಿ. ಘಮ ಘಮ ಅಂತ ಆಯ್ತು. ಹ್ಮ್ ಮಾಡ್ಬೇಕಾದ್ರೆ ನಾನ್ ಅನ್ಕೊಂಡೆ ಕೆಳಗಡೆ ಹೋಗ್ಬಿಟ್ಟು ತಂದ್ಬಿಡೋಣ ಬಿಸಿಬೇಳೆಬಾತ್ ಪೌಡ್ರನ್ನ, ಇದೆಲ್ಲ ಮಾಡೋದಕ್ಕೆ ಲೇಟ್ ಆಗತ್ತೆ ಅಂತ. ಆಮೇಲೆ ಅಯ್ಯೋ ಮತ್ತೆ ಹೆಂಗಪ್ಪ ಹೋಗೋದು, ಇದನ್ನೇ ಮಾಡಿಟ್ಬಿಟ್ರೆ ಒಂದ್ ಐದಾರು ಸಲಿಗೆ ಆಗುತ್ತೆ ಅಂತ ಅನ್ಬಿಟ್ಟು ನಿಮ್ಗೂ ತೋರಿಸ್ದಂಗ ಆಗುತ್ತೆ ಅಂತ ಅನ್ಬಿಟ್ಟು ಇದನ್ನ ತೋರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ಟೊಮೊಟೊದು ಇದನ್ನ ಉಪ್ಪಿನಕಾಯಿ ಮಾಡೋಣ ಅಂತ ಅನ್ಕೊಂಡೆ, ಹ್ಮ್ ತೋರ್ಸೋಣ ನಿಮ್ಗೆ ಅಂತ ಅನ್ಬಿಟ್ಟು ಆ ರೆಸಿಪಿನ ಬೇಕಾದ್ರೆ ನಾಳೆ ಹಾಕ್ತೀನಿ ಆಯ್ತಾ. ಇವಾಗ ಗುಂಟೂರು ಮೆಣಸಿನ್ಕಾಯಿ ಮತ್ತೆ ಇದು ಏನು ಬ್ಯಾಡಗಿ ಮೆಣಸಿನ್ಕಾಯಿ ಎರಡನ್ನೂ ಸೇರಿಸಿ ನಾನು ಸ್ವಲ್ಪ ಕಲರನ್ನ ಬರ್ಬೇಕಲ್ವಾ ಅಂತ ಹೇಳ್ಬಿಟ್ಟು ಹುರ್ಕೋತಾ ಇದ್ದೀನಿ. ಸ್ವಲ್ಪ ಖಾರ ಹೆಚ್ಚು ಕಮ್ಮಿ ನೀವು ಹಾಕೊಳ್ಬೋದು. ಕಲರು ಹ್ಮ್ ಇದನ್ನ ನಾವು ಗುಂಟೂರು ಮೆಣಸಿನ್ಕಾಯಿ ಹಾಕೋದ್ರಿಂದ ಖಾರ ಬರುತ್ತೆ, ಈ ಬ್ಯಾಡಗಿ ಹಾಕೋದ್ರಿಂದ ಕಲರ್ ಬರುತ್ತೆ. ಹಂಗಾಗಿ ನೋಡ್ಕೊಂಡು ಹಾಕೊಳ್ಬೋದು. ಇವಾಗ ಹಾಕೊಂಡು ಸ್ವಲ್ಪ ಹುರ್ಕೊಳ್ತಾ ಇದೀನಿ, ಇಲ್ಲೇ ಬಿಡಿಸ್ಕೊತಾ ಇದೀನಿ. ತೊಟ್ಟಿತ್ತಲ್ವಾ ಅದನ್ನೆಲ್ಲ ಕೂಡ ಬಿಡಿಸ್ಕೊಂಡು ಎಣ್ಣೆ ಹಾಕ್ತಾ ಇಲ್ಲ, ಯಾಕೆಂದ್ರೆ ಸ್ವಲ್ಪ ಜಾಸ್ತಿನೇ ಮಾಡ್ತಾ ಇದೀನಲ್ವಾ, ಹಾಗಾಗಿ ಎಣ್ಣೆ ಹಾಕಿದ್ರೆ ಬೇಗ ಹಾಳಾಗುತ್ತೆ ಅಂತ ಅನ್ಬಿಟ್ಟು ಮೊದಲು ಇದನ್ನೆಲ್ಲಾನು ಕೂಡ ಹುರು ಇದು ರುಬ್ಕೊಂಬಂದ್ಬಿಡೋಣ. ಅನಂತರ ನಾವು ಮೆಣಸಿನ್ಕಾಯಿನ ಹಾಕ್ಬಿಟ್ಟು ಹುರ್ಕೊ ಹುರ್ಕೊಳ್ಳೋದೇ ಬರ್ತೈತಲ್ಲಪ್ಪ ನಂಗೆ. ಇದನ್ನ ರುಬ್ಕೊಂಡ್ರೆ ಆಯ್ತು. ಗೊತ್ತಾಯ್ತಲ್ವಾ ನಿಮ್ಗೆ ನಾನು ಯಾವ ತರ ಈ ಒಂದು ಬಿಸಿಬೇಳೆಬಾತ್ ಪೌಡರ್ನ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಗೊತ್ತಾಗಿಲ್ಲ ಅಂತಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದನ್ನ ಏನು ಏನೇನು ಎಷ್ಟೆಷ್ಟನ್ನ ನಾವು ಬಳಸ್ಕೊಂಡಿದ್ದೀನಿ ಅಂತ ಅನ್ಬಿಟ್ಟು ಹಾಕ್ತೀನಿ ಆಯ್ತಾ. ಆ ಆಮೇಲೆ ನೀವು ನೋಡ್ಕೊಂಡು ಮಾಡ್ಕೊಳ್ಳಿ, ತುಂಬಾ ದಿನ ಬರುತ್ತೆ ಮತ್ತೆ ಚೆನ್ನಾಗೂ ಇರುತ್ತೆ, ಸೂಪರ್ ಆಗಿರುತ್ತೆ ಟೇಸ್ಟ್ ಮಾತ್ರ. ಅದೇ ಎಷ್ಟ್ ತಿಂದ್ರೂ ತಿಂದಂಗೆ ಆಗಲ್ಲ ಬಿಸಿಬೇಳೆಬಾತು. ಆ ಹಂಗಾಗಿ ಇವಾಗ ಇದನ್ನ ಹುರ್ಕೊಂಡಿದ್ದಾಯ್ತು. ಇವಾಗ ಮತ್ತೆ ಆ ಕುಕ್ಕರ್ನ ಎತ್ತಿ ಇಲ್ಲಿಟ್ಬಿಟ್ಟು ಎರಡರಿಂದ ಮೂರು ಸ್ಪೂನ್ ಅಷ್ಟು ಹಾಕಿ ಎಲ್ಲಾನು ಕೂಡ ಇದಕ್ಕೆ ಹಾಕೊಂಡ್ಬಿಟ್ಟಿದೀನಿ. ಇನ್ನೇನು ಹಾಕೋ ಅವಶ್ಯಕತೆ ಇಲ್ಲ. ಈ ಒಂದು ಪೌಡ್ರನ್ನ ಮಾತ್ರ ಹಾಕ್ಬಿಟ್ಟು ಒಂದು ಮಿಕ್ಸ್ ಕೊಟ್ಬಿಟ್ಟು ನಂತರ ಒಂದೆರಡು ವಿಷಲ್ ತಗೊಂಡ್ಬಿಟ್ರೆ ಬಿಸಿಬೇಳೆಬಾತ್ ರೆಡಿ ಆಯ್ತು. ನಂತರ ಇದಕ್ಕೆ ಒಂದು ಒಗ್ಗರಣೆ ಕೊಡ್ಬೇಕಲ್ವಾ ನೋಡಿ, ಇವಾಗ ಒಂದು ಮುಕ್ಕಾಲು ಭಾಗದಷ್ಟು ನವಣೆ ಬೆಂದಿದೆ. ತುಂಬಾ ಚೆನ್ನಾಗಿರುತ್ತೆ. ಈ ಮದುವೆ ಮನೆಗಳಲ್ಲಿ ಮಾಡ್ತಾರೆ ನೋಡಿ, ಆ ತರ ಇರುತ್ತೆ ಇದು. ಆ ನವಣೆದು ಅಂತ ಹೇಳಕ್ಕಾಗಲ್ಲ, ಮದುವೆ ಮನೆಗಳಲ್ಲಿ ರವೆಯಿಂದ ಮಾಡ್ತಾರಲ್ವಾ, ಹ್ಮ್ ಆ ತರ ಇರುತ್ತೆ, ಸಕ್ಕತ್ತಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ. ಇವಾಗ ಇದನ್ನೆಲ್ಲ ಒಂದು ಬಾಕ್ಸ್ ಹಾಕಿ ಎತ್ತಿಡೋಣ ಅಂತ ಅಂದ್ಬಿಟ್ಟು, ಇದಕ್ಕಿಂತ ಸ್ವಲ್ಪ ಇನ್ನ ಜಾಸ್ತಿನೇ ಆಯ್ತು, ಇನ್ನೊಂದು ಚಿಕ್ಕ ಬಾಕ್ಸ್ ಹಾಕಿ ಎತ್ತಿಟ್ರೆ ಆಗುತ್ತೆ ಅಂತ ಅಂದ್ಬಿಟ್ಟು ಹಾಕ್ತಾ ಇದ್ದೀನಿ. ನಿಮ್ಗೆ ತೋರ್ಸೋದಕ್ಕೆ ಅಂತ ಅಂದ್ಬಿಟ್ಟು ಈ ಬಾಕ್ಸ್ ಹಾಕಿ ಎತ್ತಿಡ್ತಾ ಇದ್ದೀನಿ. ಇಲ್ಲಾಂದ್ರೆ ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ ಇವತ್ತು. ಆ ಇದನ್ನೆಲ್ಲ ಹಾಕಿ ಎತ್ತಿಟ್ಬಿಟ್ಟು ನಂತರ ಸ್ನಾನ ಮಾಡ್ಕೊಂಡ್ ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತಾ ಇದ್ದೆ. ಆ ಟವಲ್ ಎಲ್ಲ ತಗೊಂಡು ಅಷ್ಟ್ರಲ್ಲಿ ಮನೆಯವ್ರು ಬಂದ್ರು. ಮನೆಯವ್ರು ಬಂದ್ಮೇಲೆ ಒಗ್ಗರಣೆ ಹಾಕ್ಬಿಟ್ಟು ಆ ಇದನ್ನ ಟಿಫನ್ನೇ ಕೊಟ್ಬಿಟ್ಟು ಹೋಗ್ಬಿಡೋಣ, ಪಾಪ ಅಲ್ಲಿ ಸುಸ್ತಾಗಿ ಬಂದಿರ್ತಾರೆ ಅಂತ ಅಂದ್ಬಿಟ್ಟು ಇವತ್ತು ಗಾಡಿ ಇಲ್ಲ, ಹಂಗೇನೆ ಇದ್ರಲ್ಲಿ ಹೋಗಿದ್ದಾರೆ. ಇವಾಗ ನಾ ಇದಿತ್ತಲ್ಲ ನೋಡಿ ಆಳ್ವಾಯ್ತಲ್ಲ, ಅದನ್ನು ಕೂಡ ಹಾಕ್ಬಿಟ್ಟು ಆ ಈ ಕಡೆ ಕುಕ್ಕರ್ ತಣ್ಣಗಾಗೋ ಅಷ್ಟರಲ್ಲಿ ಇದನ್ನು ಕೂಡ ಕುದಿಸಿ ಇಟ್ಬಿಟ್ರೆ ಸ್ನಾನ ಮಾಡ್ಕೊಂಡ್ಬಂದು ಕುಡಿಬೋದಲ್ವಾ ಅಂತ ಹೇಳ್ಬಿಟ್ಟು ಇದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರ್ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನ ಕುದಿಸ್ಕೊಳ್ತೀನಿ. ಕುದಿಸಿ ನಂತರ ಇವಾಗ ಸ್ನಾನ ಮುಗಿಸ್ಕೊಂಡ್ ಬಂದಿದ್ದಾಯ್ತು. ಇವಾಗ ಒಂದು ಒಗ್ಗರಣೆ ಹಾಕೊಳ್ಳೋಣ ಬನ್ನಿ. ಇದಕ್ಕೆ ಒಗ್ಗರಣೆಗೆ ನನಗೆ ಯಾವಾಗ್ಲೂ ಫೇವ್ರೇಟ್ ಅಂತಂದ್ರೆ ಗೋಡಂಬಿ ಮತ್ತೆ ಶೇಂಗಾ ಇದನ್ನೆಲ್ಲ ಹಾಕಿ ಮಾಡಿದ್ರೆ ಮಧ್ಯ ಮಧ್ಯೆ ಸಿಗ್ತಾ ಇದ್ರೆ ಬಿಸಿಬೇಳೆ ಭಾತಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಆ ಹೊಟ್ಟೆ ಹಸಿತಾಯ್ತು ಅಂತ ಚಂದು ಹೇಳ್ತಾ ಇದ್ದ, ಹಂಗಾಗಿ ಸ್ವಲ್ಪ ಹ್ಮ್ ಪ್ರೆಷರ್ನ ತೆಗಿತಾ ಇದ್ದೀನಿ. ತೆಗೆದು ಒಗ್ಗರಣೆನ ಹಾಕೊಳ್ತೀನಿ. ಇದಾಗೋ ಅಷ್ಟರಲ್ಲಿ ಒಂದ್ ಸ್ಪೂನ್ ಅಷ್ಟು ಎಣ್ಣೆ, ಒಂದ್ ಸ್ಪೂನ್ ಅಷ್ಟು ತುಪ್ಪ ಹಾಕೊಂಡ್ರೆ ಸೂಪರ್ ಆಗಿರುತ್ತೆ. ಬಿಸಿಬೇಳೆಭಾತ್ ನಿಮ್ಗೂ ಗೊತ್ತಿರುತ್ತೆ, ಹಂಗಾಗಿ ಈ ತರ ಮಾಡ್ಕೊಂಡ್ರೆ ಸಖತ್ತಾಗಿರುತ್ತೆ. ಇವಾಗ ನಾನು ಎಣ್ಣೆ ಹಾಕೊಂಡು ಅದಕ್ಕೆ ಸಾಸಿವೆ ಮತ್ತೆ ಒಣಮೆಣಸಿನ್ಕಾಯಿ, ಒಂದ್ ಎರಡ್ ಮೂರು ಒಣಮೆಣಸಿನ್ಕಾಯಿ ಅಂತೂ ಹಾಕ್ಲೇಬೇಕು ಒಗ್ಗರಣೆಗೆ, ಅವಾಗೇ ಟೇಸ್ಟ್ ಬರೋದು. ಸಾಸಿವೆ ಹಾಕಿ ಮತ್ತೆ ಗೋಡಂಬಿ ಆಮೇಲೆ ಕರ್ಬೇವಿನ ಸೊಪ್ಪು ಇದನ್ನೆಲ್ಲ ಕೂಡ ಹಾಕೊಂಡ್ರೆ ಆ ಒಂದು ಒಗ್ಗರಣೆ ರೆಡಿ ಆಗುತ್ತೆ. ನೀವು ಆ ಪೌಡ್ರನ್ನ ಅಲ್ಲಿ ಹಾಕಿಲ್ಲ ಅಂತಂದ್ರೆ ಇಲ್ಲಿ ಹಾಕೊಳ್ಬೋದು. ಆ ಟೊಮೊಟೊನು ಕೂಡ ಹಾಕಿ ಅದು ನಿಧಾನಕ್ಕೆ ಸ್ಮ್ಯಾಶ್ ಆಗೋವರೆಗೂ ನಿಂತು ಆ ನಂತರ ನಾವು ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಅದ್ರ ಬದಲು ಹಿಂಗೇನೆ ತರಕಾರಿ ಜೊತೆ ಬೆಂದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಒಂದೊಂದ್ಸಲ ಹಂಗ್ ಮಾಡ್ತೀನಿ, ಒಂದೊಂದ್ಸಲ ಹಿಂಗ್ ಮಾಡ್ತೀನಿ. ಈ ತರ ಕಡಲೆ ಬೀಜನ ಹಾಕ್ಬಿಟ್ಟು ಸ್ವಲ್ಪ ಹ್ಮ್ ಏನು ಗೋಡಂಬಿನೂ ಕೂಡ ಹಾಕೊಂಡಿದ್ದೀನಿ ನೋಡಿ. ಇವಾಗ ಆಯ್ತಲ್ವಾ, ಇವಾಗ ಎಲ್ಲಾನು ಕೂಡ ರೆಡಿ ಆಯ್ತು. ಇವಾಗ ಚೆನ್ನಾಗಿ ಗರ್ಗರಿಯಾಗಿ ಆಗಿದೆ. ಇವಾಗ ಪಕ್ಕಕ್ಕೆ ಶಿಫ್ಟ್ ಮಾಡ್ಕೊಂಡು ಇದನ್ನ ಓಪನ್ ಮಾಡಿ ಇದ್ರೊಳಗಡೆ ಆ ಒಂದು ಏನು ಒಗ್ಗರಣೆನ ಹಾಕೊಂಡ್ರೆ ಸೂಪರ್ ಆಗಿ ಟೇಸ್ಟಿ ಆದಂತ ಒಂದು ನವಣೆ ಆ ಬಿಸಿಬೇಳೆಭಾತು ರೆಡಿ ಆಗುತ್ತೆ. ದೋಸೆ ಇಡ್ಲಿ ಎಲ್ಲಾನು ಕೂಡ ಮಾಡ್ಬೋದು. ಇದೊಂದೇ ಮಾಡ್ಬೇಕಂತ ಏನಿಲ್ಲ, ಪಲಾವು ಟೊಮೊಟೊ ಬಾತು ಎಲ್ಲಾನು ಕೂಡ ಮಾಡ್ಬೋದು. ಮುಂಚೆ ನಾನು ಎಲ್ಲಾನು ಕೂಡ ಮಾಡ್ತಾ ಇದ್ದೆ, ಇತ್ತೀಚೆಗೆ ಸ್ವಲ್ಪ ಮರ್ತು ಹೋದಂಗ ಆಗಿತ್ತು ಅಷ್ಟೇನೆ. ಮತ್ತೆ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಮ್ಮ ಮನೇಲಿ ಎಲ್ಲಾರ್ಗೂ ಇಷ್ಟ ಆಗುತ್ತೆ ಈ ತರ ಒಂದು ರೆಸಿಪಿಗಳು, ಹಂಗಾಗಿ ಮಾಡ್ತಾ ಇದ್ದೀನಿ. ಇದಂತೂ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ನೀವು ಕೂಡ ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಒಂದ್ ಕಾಲ್ ಕೆಜಿ ತಗೊಂಬನ್ನಿ, ನಿಮ್ಗೆ ಇಷ್ಟ ಆದ್ರೆ ಮತ್ತೆ ನೀವು ಜಾಸ್ತಿ ತಂದು ಮಾಡ್ಕೊಳ್ಬೋದು ಗೊತ್ತಾ. ಒಂದ್ಸಲಿ ಟ್ರೈ ಮಾಡಿ ಆಯ್ತಾ. ಹೆಂಗ್ ಬಂತು ಇವತ್ತಿನ ರೆಸಿಪಿ, ಇವತ್ತಿನ ವಿಡಿಯೋ ಅನ್ನೋದನ್ನ ತಿಳಿಸೋದನ್ನ ಮರಿಬೇಡಿ. Thank you.